ಈಗ ತಾನೇ bengaluru ಇನಲ್ಲಿ ಹೇಗಿದೆ ಸೆಲೆಬ್ರೇಷನ್ ಅನ್ನುವಂಥದ್ದನ್ನೆಲ್ಲ ನೋಡ್ತಾ ಇದ್ವಿ. ನಮ್ಮ ಜೊತೆಗೆ ಕಿರಣ್ ನಾಗ ಜಾಯ್ನ್ ಆಗಿ ಎಲ್ಲ ವಿವರಿಸ್ತಾ ಇದ್ರು. ಇನ್ನು ಮಂಗಳೂರಿನಲ್ಲೂ ಕೂಡ ಈ ಬಾರಿ ಏನ್ ಕಮ್ಮಿ ಇಲ್ಲ, ಬಹಳ ಜೋರಾಗಿ ಸೆಲೆಬ್ರೇಷನ್ ಆ ಕಡೆಗೂ ಕೂಡ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ನಾನು ಮೊದಲೇ ಹೇಳಿದಾಗೆ ಈ ಸಲ ಅಲ್ಲಿ ಈ ಏನು ಬೀಚ್ ಸೈಡ್ ಪಾರ್ಟಿಗೆಲ್ಲ ಅವಕಾಶ ಮಾಡಿಕೊಟ್ಟಿರುವ ಕಾರಣದಿಂದಾಗಿ ಕಡಲ ನಗರಿಗಳು ಕೂಡ ಈ ಬಾರಿ ಬಹಳ ಜಗಮಗ ಅಂತ ಇವೆ. ನಾವು ಪ್ರತಿನಿಧಿ ಪೃಥ್ವಿ ಇದಕ್ಕೆ ಸಂಬಂಧಪಟ್ಟಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಪೃಥ್ವಿ, ಈ ಬಾರಿ ವಿಶೇಷವಾಗಿ ಈ ಬೀಚ್ ಸೈಡ್ ಪಾರ್ಟಿಗೆಲ್ಲ ಅವಕಾಶ ಮಾಡಿಕೊಟ್ಟಿರುವಂತದ್ದು ಪಣಂಬೂರು ಈ ಭಾಗದಲ್ಲೆಲ್ಲ, ಇದೆಲ್ಲ ಹೇಗೆ ಈ ಬಾರಿ ಪ್ರವಾಸಿಗರನ್ನ ಹೆಚ್ಚಾಗಿ ಮಂಗಳೂರು ಕಡೆಗೆ ಆಕರ್ಷಿಸಿದೆ? ಓವರ್ ಆಲ್ ಮಂಗಳೂರಿನಲ್ಲಿ ಹೇಗೆ ಸೆಲೆಬ್ರೇಷನ್ಸ್ ಕಂಡು ಬರ್ತಾ ಇದೆ ಪೃಥ್ವಿ?
ಖಂಡಿತ ಮಲ್ತೇಶ್, ಈ ಬಾರಿ ಮಂಗಳೂರಿನಲ್ಲಿ ಭರ್ಜರಿ ಪಾರ್ಟಿನೇ ಆಯೋಜನೆ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಮಂಗಳೂರಿಗೆ ಈ ಈ ವರ್ಷ ಸಾಕಷ್ಟು ಪ್ರಮಾಣದಲ್ಲಿ ಟೂರಿಸ್ಟ್ ಬಂದಿದ್ದಾರೆ. ಅಂದರೆ ಕೇವಲ ಕರ್ನಾಟಕ ಮಾತ್ರ ಅಲ್ಲದೆ ದೇಶ ವಿದೇಶಗಳಿಂದನೂ ಕೂಡ ಇಲ್ಲಿಗೆ ಟೂರಿಸ್ಟ್ ಬಂದಿದ್ದಾರೆ, ಮತ್ತು ವಿವಿಧ ರಾಜ್ಯಗಳಿಂದ ಇಲ್ಲಿಗೆ ಬಂದಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಈ ವರ್ಷ ಸಂಪೂರ್ಣವಾಗಿ ಫ್ರೀಡಮ್ ಕೊಟ್ಟು ಎಲ್ಲ ರೀತಿಯಲ್ಲಿ ಆಚರಣೆ ಮಾಡಲಿಕ್ಕೆ ಫ್ರೀಡಮ್ ಕೊಟ್ಟಿದ್ದಾರೆ, ಪರ್ಮಿಷನ್ ಕೊಟ್ಟಿದ್ದಾರೆ. ಅದರಿಂದ ಸಾಕಷ್ಟು ಕಡೆ ಆಗಿದೆ. ಸೊ ಇದರಿಂದಾಗಿ ಈಗ ಸದ್ಯಕ್ಕೆ ನ್ಯೂ ಇಯರ್ ಪಾರ್ಟಿ ಇವಾಗ ರಂಗೇರ್ತಾ ಇದೆ. ನಾವಿವಾಗ ಟಿ ಎಂ ಎ ಪೈ ಹಾಲ್ನಲ್ಲಿ ಇದ್ದೀವಿ. ಓಷನ್ ಪರ್ಲ್ ಹೋಟೆಲ್ ಅವರು ಆಯೋಜನೆ ಮಾಡಿರೋದು ಇಲ್ಲಿ ನೋಡ್ಬೋದಾಗಿದೆ. ಆಲ್ರೆ ಅವರ ಎಲ್ಲ ಡ್ಯಾನ್ಸ್ಗಳು ಕೂಡ ಆರಂಭವಾಗಿರೋದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಎಲ್ಲ ಹೋಟೆಲ್ ಮತ್ತೆ ಐಷಾರಾಮಿ ಹೋಟೆಲ್ಗಳು, ಬೀಚ್ ರೆಸಾರ್ಟ್ಗಳು ಮತ್ತೆ ಹೋಮ್ ಸ್ಟೇ, ಬೀಚ್ ಹೌಸ್ಗಳು ಇಂಥ ಕಡೆ ಎಲ್ಲ ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಏನು ಇಂಥ ಪಾರ್ಟಿಗಳು ಸಾಕಷ್ಟು ಅರೇಂಜ್ ಆಗಿರುವಂಥದ್ದು, ಸಾಕಷ್ಟು ಲೈವ್ ಮ್ಯೂಸಿಕ್ಗಳು ಮತ್ತೆ ಪುಣೆ ಮತ್ತು ಮುಂಬೈನಿಂದ ಡ್ಯಾನ್ಸರ್ಸ್ಗಳ ಟೀಮ್ ಬಂದಿದೆ. ಆ ಡ್ಯಾನ್ಸರ್ಸ್ಗಳು ಎಲ್ಲರೂ ಕೂಡ ಈ ಒಂದು ನ್ಯೂ ಇಯರ್ಗೆ ಬಂದಂತಹ ಏನು ಪ್ರೇಕ್ಷಕರಿಗೆ ಮನೋರಂಜನೆಯನ್ನ ನೀಡುವಂತಹ ಕೆಲಸಕ್ಕೆ ಕೂಡ ಮುಂದಾಗಿರುವಂಥದ್ದು. ಈಗಾಗಲೇ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಕಡೆ ಆರಂಭವಾಗಿದೆ. ಸೊ ಇಲ್ಲಿ ಸಾಕಷ್ಟು ಜನರು ಕೂಡ ಈಗ ಬರ್ತಾ ಇರುವಂತದ್ದು. ಅಂದ್ರೆ ಏನು ಅವರ ಇಯರ್ ಎಂಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಬೀಳ್ಕೊಟ್ಟು ಎರಡ್ ಸಾವಿರದ ಇಪ್ಪತ್ತೈದನ್ನ ಸ್ವಾಗತಿಸಲಿಕ್ಕೆ ಎಲ್ಲಾ ರೀತಿಯಲ್ಲಿ ಸಜ್ಜಾಗಿರುವಂತದ್ದು. ಅಂದ್ರೆ ಆ ಒಂದು ಮನೋರಂಜನೆಯ ಮೂಲಕ ಗುಂಡು ತುಂಡು ಪಾರ್ಟಿಗಳನ್ನ ಮಾಡ್ಕೊಂಡು ಎಲ್ಲಾ ರೀತಿಯಲ್ಲಿ ಈ ಒಂದು ಮನೋರಂಜನೆಯ ಮೂಲಕ ರಾತ್ರಿ ಹನ್ನೆರಡು ಗಂಟೆಗೆ ಪಟಾಕಿ ಮತ್ತೆ ಕೇಕ್ ಕತ್ತರಿಸುವ ಕಾರ್ಯಕ್ರಮದ ಮೂಲಕ ಎರಡ್ ಸಾವಿರದ ಇಪ್ಪತ್ತೈದನ್ನ ಸ್ವಾಗತ ಮಾಡಲಿಕ್ಕೆ ಎಲ್ಲರೂ ಕೂಡ ರೆಡಿಯಾಗಿರುವಂಥದ್ದು. ಸೊ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಅಂದ್ರೆ ವಿವಿಧ ಕಡೆ ಅಂದ್ರೆ ಹೆಚ್ಚು ಕಡಿಮೆ ಮಂಗಳೂರು ಸಿಟಿನಲ್ಲೇ ನಲವತ್ತೆಂಟು ಕಡೆ ಪರ್ಮಿಷನ್ ಅನ್ನ ಕೊಡಲಾಗಿದೆ. ಅದರಲ್ಲಿ ಐಷಾರಾಮಿ ಹೋಟೆಲ್ಗಳು ನಗರದ ಪ್ರಮುಖ ರಸ್ತೆಯಲ್ಲಿ ಈ ಒಂದು ಆಯೋಜನೆ ಮಾಡ್ಕೊಂಡಿರುವಂತದ್ದು. ಉದಾಹರಣೆಗೆ ಎಂ ಜಿ ರಸ್ತೆಯಲ್ಲಿ ಟಿ ಎಂ ಎಫ್ I ಹಾಲ್ನವರು ಅರೇಂಜ್ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿ ಜನರು ಕೂಡ ಬರ್ತಾ ಇದ್ದಾರೆ.
Okay,
ಮೋಜು ಮಸ್ತಿ ಇನ್ನೇನು ಆರಂಭವಾಗುತ್ತೆ. ಇದೆಲ್ಲ ರಾತ್ರಿ ಹನ್ನೆರಡು ಗಂಟೆವರೆಗೂ ಮತ್ತೆ ಒಂದು ಗಂಟೆವರೆಗೂ ಕೂಡ ಕಡಲ ನಗರಿ ಮಂಗಳೂರು ಇದೇ ರೀತಿ ಜಗಮಗಿಸ್ತಾ ಇರುತ್ತೆ. ಮಾಲ್ತೇಶ್.
thank you thank you Prithvi.